ನನಗೆ ಇವತ್ತು ದುರಂತ, ವೇದಿಕೆ ಮೇಲಿದ್ದ ಅನೇಕ ಜನ ಕೈಗೆ ದಾರ ಕಟ್ಕೊಂಡಿದ್ರು. ಬಾಮ್ಮ ಈ ಕಡೆ. ಅನೇಕ ಜನಗಳ ಕತ್ತಲಿ ತಾಯ್ತಾ ಇತ್ತು. ನಾವು ವಿಜ್ಞಾನ ಪ್ರಚಾರ ಮಾಡಕ್ ಹೋಗ್ತಾ ಇದೀವಿ. ಸ್ನೇಹಿತರೆ, ಮನೆಯ ವಾಸ್ತುವಿಗೆ ಬೆಲೆ ಕೊಡಬೇಡಿ, ಮನಸ್ಸಿನ ವಾಸ್ತುವಿಗೆ ಬೆಲೆ ಕೊಡಿ. ಪಂಚಾಂಗ ನೋಡಬೇಡಿ, ಪಂಚ ಅಂಗಗಳ ಕಡೆ ಗಮನ ಕೊಡಿ, ನಿಮ್ಮ ಬದುಕು ಪಾವನ ಆಗತ್ತೆ. ಪಂಚಾಂಗ ಬರ್ದಿರೋರು ನಾವೇ, ಪಂಚಾಂಗ ನೋಡೋರು ನಾವೇ, ಪಂಚಾಂಗ ಇಟ್ಕೊಂಡು ಮನೆ ಮೇಲೆ ಮನೆ ಕಟ್ಕೊಂಡಿರೋರು ನಾವೇ, ಪಂಚಾಂಗ ನೋಡಿ ದರಿದ್ರರಾಗಿರೋರು ನಾವೇ. ಯೋಚನೆ ಮಾಡಿ. ಒಬ್ಬ ವ್ಯಕ್ತಿ ಮನೆ ಮಠ ಮಾರಿ ಜಾತ್ರೆ ಮಾಡ್ತಾನೆ, ಒಬ್ಬ ವ್ಯಕ್ತಿ ಜಾತ್ರೆ ಮಾಡಿ ಪೂಜೆ ಮಾಡ್ಕೊಂಡು ಮನೆ ಮಠ ಕಟ್ತಾನೆ. ಎಂಥ ದುರಂತ ನೋಡಿ, ಎಂಥ ದುರಂತ ನೋಡಿ. ನಿಜವಾಗ್ಲೂ ವಾಸ್ತುವಿನ ಹೆಸರು ಹೇಳ್ಕೊಂಡು ಚಂದ್ರಶೇಖರ್ ಗುರೂಜಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಕೇವಲ 10 ವರ್ಷಗಳ ಹಿಂದೆ ಕೇವಲ 600 ರೂಪಾಯಿ ಇತ್ತು ಅವನ ಜೋಬಲ್ಲಿ. ಬಾಂಬೆಗೆ ಹೋದ್ರು, ಅಲ್ಲೇನೋ ಚೆನ್ನಾಗಿ ದುಡಿದ್ರು, 9,000 ಕೋಟಿ ದುಡ್ಡು ಮಾಡಿದ್ರು. ಮನೆ ಮನೆಗಳಿಗೆ ಮಾರ್ಕೆಟ್ ಸರಕು ಮಾಡಿದ್ರು ವಾಸ್ತುವಿನ ಬಗ್ಗೆ. ಕರ್ನಾಟಕದಲ್ಲಿ ವಾಸ್ತು ಗೊತ್ತಿರಲಿಲ್ಲ. ವಿಧಾನಸೌಧಕ್ಕೆ ಬಂದು ಬಿಚ್ಚಿದ್ರು ದೇವರಾಜ ಅರಸು ಕಾಲದಲ್ಲಿ. ರೆಡ್ಡಿ ಬಂದು ರೆಡ್ಡಿ ಬಂದು. ಇವತ್ತು ವಾಸ್ತು ಮೂಲೆ ಮೂಲೆಗೆ ಬಂದಿದೆ ವಾಸ್ತು. ಅದೇ ಚಂದ್ರಶೇಖರ ಗುರೂಜಿ ಅಷ್ಟು ದುಡಿದ್ರಲ್ಲ, ಹುಬ್ಳಿನಲ್ಲಿ ಕೂತ್ಕೊಂಡು 4 ಗಂಟೆ 25 ನಿಮಿಷದಲ್ಲಿ ಈ ಜಾಗದಲ್ಲಿ ಕೂತ್ಕೊಂಡ್ರೆ ನನಗೆ ತೊಂದರೆ ಆಗತ್ತೆ ಅಂತ ಅವನಿಗೆ ಜ್ಞಾನ ಇರ್ಲಿಲ್ವಾ? 4 ಗಂಟೆ 23 ನಿಮಿಷ ಕೂತ್ಕೊಂಡಾಗ 40 ಸೆಕೆಂಡಲ್ಲಿ 60 ಸಲ ಚುಚ್ಚಿಸ್ಕೊಂಡು ಸತ್ತೋದ್ನಲ್ಲ, ಅವನ ವಾಸ್ತು ಎಲ್ಲಿತ್ತು? ಅವನ್ ದುಡ್ದ 9,000 ಕೋಟಿ ಯಾರ ಮನೆ ದುಡ್ಡದು? ಯೋಚನೆ ಮಾಡಿ. ಮನೆಯ ವಾಸ್ತುವಿಗೆಲ್ಲ ಬೆಲೆ ಕೊಡಬೇಕಾಗಿರೋದು ಮನಸ್ಸಿನ ವಾಸ್ತುವಿಗೆ. ಈಗ ಅಮ್ಮ ನಿಮ್ಮ ಹೆಸರೇನು? ಸುಮಿತ್ರ ಪಾಟೀಲ್. ಪೂಷನ್ನಾಡ ಚಿತ್ತ ನಕ್ಷತ್ರ ತುಲಾರಾಶಿ ಅಲ್ಲ ಕುಂಭರಾಶಿ. ಇತ್ತೀಚೆಗೆ ಮನಸ್ಸು ಚಂಚಲ ಆಗ್ತಾ ಇದೆ ಸುಮಿತ್ರಾ. ನಾನು ಹೇಳಲ್ಲ, ಯಾರು ಹೇಳ್ತಾರೆ? ಮಂತ್ರವಾದಿಗಳು. ನಿಜವಾಗ್ಲೂ ನಮ್ಮ ನಿಮ್ಮ ನಡುವೆ ಇರುವಂತಹ ಆಂತರಿಕ ಭಯೋತ್ಪಾದಕರು ಈ ಮಂತ್ರವಾದಿಗಳು. ಇವ್ರನ್ನ ಸದೆ ಬಡೆಯವರೆಗೂ ನಾನು ನಿದ್ದೆ ಮಾಡಲ್ಲ, ನಿದ್ದೆ ಮಾಡಲ್ಲ. ನಿನ್ನೆ ಸಾರ್ ಒಂದು ದೇವರು ಬರೆಯುತ್ತೆ ಅಂತ ಹಾಡ್ತಿದ್ರು. ನಾನು ಹೋಗಿಡ್ದೆ, ಸರ್ ದೇವ್ರು ಬರೆಯಲ್ಲ, ದೇವ್ರು ಹಿಡ್ಕೊಂಡು ಬರೆಸ್ತಿದ್ರು. ಅದು ಸುಳ್ಳು, ನೀವು ಮಾಡಬೇಡಿ ಅಂತ ಹೇಳಿದ್ರೆ ನನಗೆ 30 ಲಕ್ಷ ಸುಪಾರಿ.
ನಿಜವಾಗ್ಲೂ ದೇವ್ರನ್ನ ಮುಟ್ಟಂಗೆ ದೇವರೇ ಬರೀಲಿ. ಅದಕ್ಕೆ ಬೇರೆ ಬೇರೆ ಸಂಘಟನೆಗಳು, ಓ ಇವರು ಆ ಧರ್ಮದ ವಿರೋಧಿ, ಈ ಧರ್ಮದ ವಿರೋಧಿ. ಯಾವುದ್ರಿ ಧರ್ಮ? ಮನುಷ್ಯನ ಮನಸ್ಸಿಗೆ ನೋವಾಗ್ದ ಹಾಗೆ, ತನಗೂ ನೋವಾಗ್ದ ಹಾಗೆ, ದೇಹ ಮತ್ತು ಮನುಷ್ಯನ ಮನಸ್ಸಿಗೆ ನೋವಾಗ್ದಂಗೆ ನಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಧರ್ಮ. ಇದೆಲ್ಲ ಧರ್ಮ. ನಿಮ್ಮ ಹೆಸರೇನು? ದೀಪ. ಇತ್ತೀಚೆಗೆ ನಿದ್ದೆ ಬರ್ತಾ ಇಲ್ಲಮ್ಮ, ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ, ಬಿಟ್ಕೊಂಡ್ರು ಒಳಗಡೆಗೆ ಅವರು. ಅದಕ್ಕೆ ಪರೀಕ್ಷೆ ಮಾಡಕ್ಕೆ ದೀಪ ನೀರಿದೆ, ಚೆಕ್ ಮಾಡಿ, ಚೆಕ್ ಮಾಡಿ, ಕೈ ಹಾಕಿ ನೀರ ನೋಡಿ, ಇನ್ನೇನೋ ಇರುತ್ತೆ ಈ ಜನ, ಬಾಯಿ ಒಂಚೂರು ಹಾಕೊಳ್ಳಿ, ಟೇಸ್ಟ್ ನೋಡಿ, ಏನಾಗಲ್ಲ. ನೀವು ನೋಡಿ, ನೀರ ಇಲ್ಲಿ ಇಟ್ಕೊಳ್ಳಿ, ಇದ್ರೊಳಗಡೆ ಎದ್ಬಿಟ್ಟು ಏನಾರ ಇದೆಯಾ? ನಿಂಬೆಹಣ್ಣು ತಗೊಳ್ಳಿ, ದೀಪ ನಿಂಬೆಹಣ್ಣು ನೋಡಿ, ಸರಿಯಾಗಿ ಪರೀಕ್ಷೆ ಮಾಡಿ, ಇಲ್ರಿ ಜನ ನನ್ ಬಿಡಲ್ಲ. ಮೂಸ್ ನೋಡಿ, ನಿಂಬೆಹಣ್ಣು ನೋಡಿ, ಏ ಮಕ್ಕಳ ಈ ಕಡೆ ನೋಡಿ, ಇದನ್ನ ನೋಡ್ಕೊಳ್ಳಿ. ದೀಪ ನಿಂಬೆಹಣ್ಣು ಪ್ರೆಸ್ ಮಾಡಿ, ನಿಂಬೆಹಣ್ಣು ನೀರಲ್ಲಿ ಹಾಕಿ ಕರಗತ್ತ ನೋಡಿ. ಏ ಒಂಚೂರು ಅರ್ಶಿನ ತಗೊಂಬರಯ್ಯ, ಕರಗತ್ತ ನೋಡಿ, ನೀವು ಮುಟ್ಟಬೇಡಿ. ನೋಡಿ ದೀಪ, ಮಕ್ಕಳೆಷ್ಟು? ಗಂಡ ಹೆಣ್ಣ? ಎಷ್ಟು ದಿವಸ ಆಯ್ತು ಮದುವೆ ಆಗಿ? ಚೆನ್ನಾಗಿ ನೀರಾಕಿ ನೀರಾಕಿ ತೊಳಿ ನೋಡಮ್ಮ, ನೀನು ನೋಡಮ್ಮ. ಎಸ್, ಮಕ್ಕಳೆಷ್ಟು ಅಂದ್ರಿ? ಯಜಮಾನ್ರು ಬಂದವರ? ಬಂದವರೇ. ನಿಂಬೆಹಣ್ಣು ಕರಗಲಿಲ್ಲ, ಸತ್ಯ. ಒಂಚೂರು ಅರ್ಶಿನ ಹಾಕ್ತಾ ಇದ್ದೀನಮ್ಮ, ಬೇರೆ ಏನೂ ಹಾಕಿಲ್ಲ. ನೋಡಿ ಸ್ನೇಹಿತರೆ, ನಿಮ್ಮ ಮುಂದೆ ಕಾಣಿಸ್ತಾ ಇದ್ದೀನಿ, ನಿಂಬೆಹಣ್ಣಿಗೆ ಅರ್ಶಿನ ಹಾಕಿದ್ದೀನಿ. ದೀಪ ಅಷ್ಟೂ ಜನಗಳ ಮುಂದೆ ಹಿಂಗೆ ಕೈ ಇಡಿ, ಅದ್ರ ಮೇಲೆ ಕರೆಕ್ಟಾಗಿ ಕಾಣಂಗಿಡಮ್ಮ, ಕಾಣಂಗಿಟ್ಕೊಳ್ಳಿ. ಎರಡೂ ಕೈ ಇಡಿ, ಎರಡೂ ಕೈ. ಸ್ನೇಹಿತರೆ, ನಿಂಬೆಹಣ್ಣು ಒಂಚೂರು ಅರ್ಶಿನ ಹಾಕಿದ್ದೀನಿ, ಸತ್ಯ. ಇಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡಿದ್ದೀರಿ, ನಿಧಾನಕ್ಕೆ ಬಿಡಿ, ಬಿಟ್ಬಿಡಿ, ಮುಚ್ಚಿಟ್ಕೊಳ್ಳಿ. ಇಲ್ಲಿ ಮೇಲೆ ದೀಪ ನನ್ ನೋಡಿ, ಇಷ್ಟು ಜನಗಳ ಮುಂದೆ ಆ ನಿಂಬೆಹಣ್ಣ ತೆಗೆದುಕೊಟ್ರೆ ಜೀವಂತ ಬದುಕ್ತೀರಿ. ಹಂಗೆ ಇಡೀ ನಿಂಬೆಹಣ್ಣು ತಕ್ಕೊಡ್ಲಿಲ್ಲ, 24 ಗಂಟೆಯಲ್ಲಿ ನಿಮ್ ಸಾವು. ನಾಳೆ ಬೆಳಿಗ್ಗೆ ದೀಪ ಇನ್ನಿಲ್ಲ, ಲಿಥೋಸ್ ಬ್ಯಾನರ್ ನಿಮ್ಮನೆ ಬರ. ನಿಂಬೆಹಣ್ಣು ತೆಗೆದ್ರೆ ಬದುಕು, ಇಲ್ಲ ಸಾವು. ತಕ್ಕೊಡಿ.
ಶ್ರೀಮದ್ ರಮಾರಮಣ ಗೋವಿಂದ, ದೀಪ ಇನ್ನಿಲ್ಲ ಗೋವಿಂದ. ನೀವಿಲ್ಲಿ ಗೋವಿಂದನ್ ಇಡ್ತೀರಿ, ಎಷ್ಟು ಜನ ಗೋವಿಂದನ್ ಇಡಿಸ್ಕೊಂಡಿದ್ದಾರೆ. ಸತ್ಯ. ಇದನ್ನು ಬಯಲು ಮಾಡಿದೆ ನಾನು. ದೊಡ್ಡಬಳ್ಳಾಪುರದಲ್ಲಿ ಒಬ್ಬ ಮಾಡ್ತಿದ್ದ, ಬಳ್ಳಾರಿಲಿ ಒಬ್ಬ ಮಾಡ್ತಿದ್ದ. ಬನ್ನಿ ಇಲ್ಲಿ, ಇಲ್ಲಿ ನೋಡಿ ದೀಪಂಗೆ ಈಗ ನಿಂಬೆಹಣ್ಣು ಸತ್ಯ ಗೊತ್ತಾಗ್ಲಿಲ್ಲ ಅಂದ್ರೆ ನನ್ ಸಾವು, ನನ್ ಸಾವು, ನಾನು ಸತ್ತೋಯ್ತೀನಿ, ನಾನು ಸತ್ತೋಯ್ತೀನಿ. ನಮ್ಮ MLA ಹೇಳಿದ್ರಲ್ಲ ಗೂಟಕ್ಕೆ ಬಟ್ಟೆ, ಸತ್ತೋಗ್ತೀನಿ ಅಂತ ಒಳಗಡೆ ವಿಷ ವರ್ತುಲ ಬಿಟ್ಕೊಂಡಾಗ ಹಾರ್ಟ್ ಅಟ್ಯಾಕ್ ಆಗತ್ತೆ ಸ್ನೇಹಿತರೆ. ಎಷ್ಟು ಜನ ಮಂತ್ರವಾದಿಗಳು ಹೆಣ್ಮಕ್ಳ ಮೇಲೆ ಗದಪ್ರಹಾರ ಮಾಡ್ತಾರೆ ಗೊತ್ತಾ? ನಾನು ಪ್ರತಿ ಸೋಮವಾರ, ಬುಧವಾರ, ಶುಕ್ರವಾರ ಇಡೀ ನೀವು ನರ್ಕ ನೋಡ್ತೀರಿ ಏನೋ ಗೊತ್ತಿಲ್ಲ, ಜೀವಂತ ನರ್ಕ ನೋಡ್ತೀನಿ ಪ್ರತಿ ಸೋಮವಾರ, ಬುಧವಾರ, ಶುಕ್ರವಾರ. ಅದು ಹೆಚ್ಚು ನಡೆಯೋದು ಹೆಣ್ಣು ಮಕ್ಕಳ ಮೇಲೆ, ದೈಹಿಕವಾಗಿ ಮಾನಸಿಕವಾಗಿ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಆಗತ್ತೆ. ಯೋಚನೆ ಮಾಡಿ. ನಿನ್ನೆ ಒಂದು ಹುಡುಗಿ ಪ್ರಶ್ನೆ ಕೇಳಿದ್ಲು, ಹೆಣ್ಮಕ್ಳಿಗೆ ಮದುವೆಗೆ ವಯಸ್ಸು ಕಡಿಮೆ, ಗಂಡು ಮಕ್ಕಳಿಗೆ ಯಾಕೆ ಜಾಸ್ತಿ ಅಂತ. ಮೆಡಿಕಲ್ ಆಸ್ಪೆಕ್ಟ್ ಅಲ್ಲಿ ಹಾರ್ಮೋನ್ಸ್ಗಳು 2 ವರ್ಷ 3 ವರ್ಷ ಕಡಿಮೆ ಇರುತ್ತೆ. ಬೇಗ ಹಾರ್ಮೋನ್ಸ್ಗಳು ಬಿದ್ದೋಗ್ತವೆ ಹೆಣ್ಮಕ್ಳಿಗೆ ಬೇಗ. ಅದು ಪ್ರಕೃತಿಯ ಧರ್ಮ. ಇಲ್ಲ ಸ್ನೇಹಿತರೆ, ನಿಂಬೆಹಣ್ಣು ಮಾಯ ಮಾಡಕ್ಕಾಗಲ್ಲ. ದೀಪ, ನಿಂಬೆಹಣ್ಣು ಎಲ್ಲೂ ಇಲ್ಲ, ಇಲ್ಲೇ ಇದೆ. ನಾನು ಹಾಕ್ಲೇ ಇಲ್ಲ ನಿಂಬೆಹಣ್ಣು. ಹಾಗಾದ್ರೆ ಹಾಕಿದ್ದೇನು? ಆ ಜನ ಮಂತ್ರವಾದಿಗಳು ನಿಂಬೆಹಣ್ಣು ತರ ಸತ್ಯ, ನಿಮ್ಮ ಕೈಲಿ ನಿಂಬೆಹಣ್ಣು ತರಿಸ್ತಾರೆ, ನೀರಲ್ಲಿ ತೊಳ್ಕೊಡಿ ಅಂತ ಹೇಳ್ತಾರೆ, ತೊಳ್ಕೊಡ್ತೀರಿ. ಮುಟ್ ನೋಡಿ ಚೆನ್ನಾಗಿದೆಯಾ ಅಂತಾರೆ, ಮೂಸ್ ನೋಡಿ ಅಂತಾರೆ, ಹಿಂಗ್ ಮೂಗತ್ರ ಇಟ್ಕೊಳ್ಳಿ ಅಂತಾರೆ. ಇಟ್ಕೋಬೇಡಿ ಹೆಣ್ಮಕ್ಳೇ, ಮೋಸ್ಟ್ ಡೇಂಜರ್. ಇವತ್ತು ನಿಮ್ಮ ಮನೆಯಲ್ಲಿ ಒಡವೆ ಕಳ್ತನ ಆಗ್ತಾ ಇದೆ, ದೇಹದ ಮೇಲೆ ದೈಹಿಕ ಹಲ್ಲೆ ನಡೀತಾ ಇದೆ. ಈ ನಿಂಬೆಹಣ್ಣು ಮೂಗತ್ರ ಇಟ್ಕೊಂಡಾಗ ನಮ್ಮ ಆಂಜನಪ್ಪ ಡಾಕ್ಟರ್ ಹೇಳ್ತಾರೆ, ನಾವೇ ಅನಸ್ತಿಯ ಕೊಡಲ್ಲ ಕಂಡ್ರೆ ಅವನೇ ಯಾರು ಹಂಗೆ ಕೊಟ್ಕೊಂಡು ಕೊಟ್ಕೊಂಡು ಮೋಸ ಮಾಡ್ತಾರೆ. ಗಿಡಮೂಲಿಕೆಗಳಿವೆಯಲ್ಲ, ಒಂದಿಷ್ಟು ಕಣ್ಣೆರಚುವ ಮನಸ್ಸೆರಚುವ ಕೆಲಸ ಮಾಡ್ತಾರೆ. ಈ ನಿಂಬೆಹಣ್ಣೊಳಗಡೆಗೆ ಒಂದು ವಸ್ತು ಹಾಕ್ತಾರೆ, ಅದನ್ನು ಹೇಳ್ಬೇಡಿ ಅಂತ ಹೇಳಿದ್ದಾರೆ ಪೊಲೀಸ್ನವರು. ಸುಭಾಷ್ ಭರಣಿ ಅಂತ ಹೇಳಿ ADG ಇದ್ರು, ಅದನ್ನು ಹೇಳ್ಬೇಡಿ ಅಂದ್ರು. ಯಾಕೆ ಅಂದ್ರೆ ಇಲ್ಲಿ ಯಾವ ಕ್ರಿಮಿನಲ್ಗಳು ಇರ್ತಾವೋ, ಕೇಳಿಸ್ಕೊಂಡು ಹೋಗಿ ಅಲ್ಲಿ ಇನ್ನೊಂದು ಅಫೆನ್ಸ್ ನಡೆಯುತ್ತೆ. ಅವರು ಇದ್ರೊಳಗಡೆಗೆ ಹಾಕಿರ್ತಾರೆ. ಆಗ ಸ್ಮೆಲ್ ನೋಡಿದಾಗ ಅನೇಸ್ಟಿಯ ಕೊಟ್ಟಂಗೆ ಒಂಚೂರು ಮಂಜಾಗತ್ತೆ. ಅವ್ರು ಹಿಂಗೆ ತಡ್ಕೊಳ್ಳೋ ಅಷ್ಟೊತ್ತಿಗೆ ವಸ್ತುಗಳೆಲ್ಲ ಮಾಯ ಆಗಿರುತ್ತೆ. ಎಲ್ಲಿ ನಡೆದಿದ್ದೇನು? ನಿಂಬೆಹಣ್ಣು ಕೊಟ್ಟಿದ್ದು ಸತ್ಯ, ನೀರಲ್ಲಿ ನೆನೆಸಿ ಅಂತ ಹೇಳಿದ್ದು ಸತ್ಯ, ಅರ್ಶಿನ ಹಾಕ್ತೀನಿ ಅಂತ ಹೇಳಿದ್ದು ಸತ್ಯ, ಎಲ್ಲವೂ ಸತ್ಯ. ಹಾಕ್ತೀನಿ ಅಂತ ಹೇಳ್ತಿದ್ದಂಗೆ ಈ ನಿಂಬೆಹಣ್ಣು ಇಲ್ಲಿ ಬಂದು ನಿಂತಿರುತ್ತೆ. ಇಲ್ಲಿ ಬರೋದ್ಕಿಂತ ಮುಂಚೆ ಒಂದು ನಿಂಬೆಹಣ್ಣು ತಯಾರಾಗಿರುತ್ತೆ. ಆ ನಿಂಬೆಹಣ್ಣು ಬೇರೆ ಏನೂ ಅಲ್ಲ, ಉಪ್ಪಿನ ಪುಡಿ ಸ್ನೇಹಿತರೆ. ಉಪ್ಪಿನ ಪುಡಿಗೆ ನೀರು ಹಾಕ್ತಾರೆ ಅವರು. ಉಪ್ಪಿಗೆ ನೀರು ಹಾಕಿದ್ರೆ ಏನಾಗುತ್ತೆ? ಕರಗುತ್ತೆ. ನಮ್ಮ ಮೇಷ್ಟ್ರಷ್ಟೇ ಹೇಳಿರೋದು. ಇಲ್ಲ, ಹೆಚ್ಚು ಉಪ್ಪಿನ ಪುಡಿಗೆ ಕಡಿಮೆ ನೀರು ಹಾಕಿದಾಗ ಉಪ್ಪಿನ ಪುಡಿ, ಉಪ್ಪಿನ ಡೆನ್ಸಿಟಿ ಜಾಸ್ತಿ ಇದ್ದು ನೀರಿನ ಡೆನ್ಸಿಟಿ ಕಡಿಮೆ ಇದ್ದಾಗ ಉಪ್ಪು ಕರಗಲ್ಲ ಸ್ನೇಹಿತರೆ, ಹಿಂಗೆ ಉಂಡೆ ಆಗತ್ತೆ. ಯಾವಾಗ ಉಂಡೆ ಆಗತ್ತೆ? ಜನ ಬರೋದ್ಕಿಂತ ಮುಂಚೆ ಅವರು ಇದನ್ನು ತಯಾರು ಮಾಡ್ಕೊಂಡಿರ್ತಾರೆ. ಈ ಥರದ ಉಂಡೆ ಕೊಡ್ತಾರೆ. ಎಲ್ಲಿವರೆಗೂ ಈ ಉಂಡೆ ಈಸ್ಕೊಳ್ಳೋ ಜನ ಇರ್ತಾರೋ ಅಲ್ಲಿವರೆಗೂ ಉಂಡೆ ಈಸ್ಕೊಡೋರು ಜನ ಇರ್ತಾರೆ. ಉಂಡೆ ಕೊಡೋರು ತಪ್ಪಲ್ಲ, ಉಂಡೆ ಈಸ್ಕೊಳ್ಳೋರು ತಪ್ಪು. ಮೋಸ ಮಾಡೋನ್ ತಪ್ಪಲ್ಲ, ಮೋಸ ಹೋಗೋರು ತಪ್ಪು. ಹೀಗೆ ಹೇಳಿ ಅಮ್ಮ, ನಿನಗಿನ್ನೂ ಆಯಸ್ಸು ಇನ್ನೊಂದು 50 ವರ್ಷ ಇದೆ. ಜೋರಾಗಿ ಚಪ್ಪಾಳೆ ತಟ್ಟಿ.